ಓಕೆ, ನಮಸ್ಕಾರ.
ಕ್ವಶನು ಅವ್ರೇನು ಹೇಳ್ತಾರೆ?
ನಿಡ್ಗಾಲ್ ದೊಡ್ಡಿಯಿಂದ ಇವತ್ತು ಆರಲ್ಲಿ ಓರಿ, ಆರಲ್ಗೆ ಉದ್ದಪ್ಪನ್ನ ಸ್ವಲ್ಪ ಕಪ್ಪು ಬಣ್ಣ ಅಂತಂದರೆ
ಬೀಜದವ್ರಿಗೆ ಬರೋದೇ ಹಂಗೆ.
ಹಳ್ಳಿಕಾರಲ್ಲಿ ರೂಪಾಯಿ ಬಣ್ಣ ಅನ್ನೋದು ನಂಬರ್ ಒನ್ನು. ಅದಾದಮೇಲೆ ಸ್ವಲ್ಪ ಕಪ್ಪು ಬಣ್ಣ ಅಂತಂದರೆ ಮಹಾರಾಷ್ಟ್ರಕ್ಕೆ ನಂಬರ್ ಒನ್ನು. ಯಾಕಂತಂದರೆ ಇವತ್ತು
ವಾತಾವರಣಕ್ಕೆ ಚೇಂಜ್ ಆಯ್ತವಣ್ಣ, ತಿಂಡಿ ಮೇಲೆ ವಾತಾವರಣಕ್ಕೆ ಚೇಂಜ್ ಆಯ್ತವ ಬೀಜದವ್ರು.
ಇವತ್ತು ಮಹಾರಾಷ್ಟ್ರದಲ್ಲಿ ನಂಬರ್ ಒನ್ನು ಎಪ್ಪತ್ತೈದು ಲಕ್ಷಕ್ಕೆ ಮತ್ತು ಒಂದೂವರೆ ಕೋಟಿ ಹೇಳ್ತಾವ್ರೆ ಒಂದು ಓರಿನ. ಅದು ನಮ್ಮ ಇಲ್ಲೇನೇ ನಮ್ಮ ಕರ್ನಾಟಕದಿಂದನೇ ಹೋಗಿರ್ತಕ್ಕಂಥದ್ದು ಓರಿ. ಅದು ಇಲ್ಲಿ ಹದಿನೆಂಟು ಸಾವಿರ ರೂಪಾಯಿ ಅದು ಸಂತೆನಲ್ಲಿ, ಅದು ಕೆಲಮಂಗಲ ಸಂತೆನಲ್ಲಿ ಹದಿನೆಂಟು ಸಾವಿರ.
ಹೌದೌದು, ನಿಜ.
ಇವತ್ತು ಅಲ್ಲಿ ಒಂದೂವರೆ ಕೋಟಿ ಅದು. ಅದ್ರ ಬಣ್ಣನೂ ಹಿಂಗೇನೇನೆ ಕಪ್ಪು ಬಣ್ಣ. ಕಪ್ಪು ಕಪ್ಪು ಅಂತಂದರೆ ಮಹಾರಾಷ್ಟ್ರನಲ್ಲಿ ಭಾಳ ಬೇಡಿಕೆ ಕಪ್ಪು ಬಣ್ಣ ಕಣ, ಕಪ್ಪು ಬಣ್ಣಕ್ಕೆ.
ಹಾಂ ಹಾಂ ಹಾಂ
ನಮ್ಮ ಕಡೆ ಹೆಂಗಂತಂದ್ರೆ ರೂಪಾಯಿ ಬಣ್ಣ ವೈಟು, ವೈಟ್ಗೆ ನಮ್ಮ ಕಡೆ ಜಾಸ್ತಿ ಮರ್ಯಾದೆ ಇಲ್ಲಿ ಶೋಕಿಗೋಸ್ಕರ. ಅದು ನಾವು ಮಾಡ್ಕೊಂಡಿರೋದು ಬಿಟ್ಟರೆ ಆ್ಯಕ್ಚುಲ್ ಹಳ್ಳಿಕಾರ್ ಇರೋದು ರೂಪಾಯಿ ಬಣ್ಣನೇ.
ರೂಪಾಯಿ ಬಣ್ಣ.
ಆಮೇಲೆ ಇವತ್ತು ಇಲ್ಲಿ ತುಂಬ ಚೆನ್ನಾಗಿ ಸೇರೈತೆ ಐನಗುಡಿ. ಇವತ್ತು ಈ ಜಾತ್ರೆ ನೋಡೋಕ್ಕೆ ತುಂಬ ಆನಂದ ಆಗುತ್ತೆ. ನಾನು ಎಲ್ರಿಗೂ ಕೇಳ್ಕೊಳೋದು ಒಂದೇ, ದೇವ್ರು ನಿಮ್ಗೆ ಎಷ್ಟು ಒಳ್ಳೇದು ಬುದ್ಧಿ ಕೊಡ್ಬೇಕಂತಂದರೆ ಇನ್ನೊಬ್ಬರ ಬಗ್ಗೆ ಕೆಟ್ಟದಾಗಿ ಮಾತಾಡ್ದಿರೋ ಇರೋಷ್ಟು ಬುದ್ಧಿ ಕೊಟ್ಟರೆ ಸಾಕು ಅಂತ ಕೇಳ್ಕೊತೀನಿ. ಯಾಕಂತಂದರೆ ಬಾತ್ರೂಮ್ಗೆ ಹೋದರೆ ಎಲ್ರದ್ದು ವಾಸನೆನೇ, ಕರೆಕ್ಟಾ? ಇನ್ನೊಬ್ರದ್ದು ಎತ್ತು ಮಾತಾಡೋ ಅವಶ್ಯಕತೆ ಇಲ್ಲ. ನಿಮ್ಮ ನಿಮ್ಮ ತಿಕ್ಕಗಳು ನೀವು ತೊಳ್ಕೊಂಡು ಮಾನವಾಗಿ ಬಟ್ಟೆಗಳು ಹಾಕ್ಕೊಂಡು ಓಡಾಡ್ರಿ. ಇನ್ನೊಬ್ರದ್ದು ಹಂಗೆ ಹಿಂಗೆ ಅಂತ ಹೇಳೋದು ಬಿಟ್ಬಿಡ್ರಿ ಫಸ್ಟು. ಬಿಟ್ರೇನೇ ನೀವು ಮಾನವ ಮನುಷ್ಯರಾಗೋದು. ಯಾಕಂತಂದರೆ ಇವತ್ತು ಬಸವಣ್ಣ ದೇವ್ರು ಸಾಕ್ತಕ್ಕಂಥವ್ರು ಎಲ್ಲರೂ ನಮ್ಮ ಸ್ನೇಹಿತರೆ. ಯಾರು ಹಳ್ಳಿಕಾರ ಅಂತ ಯೂಸ್ ಮಾಡ್ತೀರಾ ಎಲ್ಲ ನಮ್ಮ ಅಭಿಮಾನಿಗಳೇನೇನೆ. ಓಪನ್ ಆಗಿ ಹೇಳ್ತೀನಿ ನಾನು, ನಾನು ಹಳ್ಳಿಕಾರ್. ನೀವು ಚಾನಲನ್ನು ಇಕ್ಕೊಳ್ರಿ, ನೀವು ಕಮೆಂಟನ್ನು ಹಾಕ್ಕೊಳ್ರಿ, ಏನಣ್ಣ ಅಲ್ವಾ?
ಹೌದು ಹೌದಣ್ಣ, ಹೌದು ಸತ್ಯ.
ಹಳ್ಳಿಕಾರ್ ಅಂತ ಅಂದಮೇಲೆ ಎಲ್ಲ ನಾ ನಾವೆಲ್ಲ ಒಂದೇನೇನೆ, ಅದ್ರಲ್ಲಿ ಬೇರೆ ಮಾತಿಲ್ಲ.
ಎಲ್ಲ ರೈತರು ಒಂದೇ ರೀ, ಕಷ್ಟಪಟ್ಟಿಲ್ಲ ರೈತರು ಬಂದಿರೋದು, ಸಾಕ್ತಾ ಇರೋದು.
ಸುಮ್ಮನೆ ಏನು ಗೊತ್ತಾ, ಯಾವುದೋ ಒಂದೊಂದು ಮನಸ್ತಾಪಕ್ಕೆ ಯಾವ್ದ್ಯಾವುದೋ ಮಾತುಗಳು ಎತ್ಕೊಂಡು ಯಾವುದು ಬಾಪ ಹಾಂ ಯಾ ಯಾವ್ದ್ಯಾವುದೋ ಇದೆತ್ಕೊಂಡು ಒಬ್ರನ್ನ ಟೀಕೆ ಮಾಡಿಕೊಂಡು ಏನೂ ಬೆಳೆಯಲ್ಲ. ಯಾಕಂತಂದರೆ ನಾನು ಸುಮಾರು ವೀಡಿಯೋಗಳಲ್ಲಿ ಹೇಳಿದ್ದೀನಿ, ಬಸವಣ್ಣ ದೇವ್ರನ್ನ ಸೇವೆ ಅಂತ ಮಾಡಿದ್ರೆ ಕೊಂಬನ ಕಲ್ಶಾಯಕ್ಕೆ ಮೆರೆಸ್ತಾನೆ. ಇಲ್ಲಿ ಆತ್ಮಕ್ಕೆ ಮೋಸ ಮಾಡಿದ್ರೆ ಆತ್ಮನಿಕೊಂಡು ಬಿಸ್ನೆಸ್ ಮಾಡಕ್ಕೆ ಹೋದ್ರೆ ಕಾಲಲ್ಲಿ ಲಾಳ ಹಾಕಿ ತುಳಿದು ಬಿಡ್ತಾನೆ. ಇದು ನಡೆದೈತೆ, ನಡೀತಾನೋ ಐತೆ. ಕೆಲವೊಬ್ಬರು ನಾನು ನಂದು ನಾನು ಬಿಟ್ಟರೆ ಇನ್ನಿಲ್ಲ ಅಂತಂದು ಬೋರ್ಡ್ಕಿಲ್ಲ ಇವತ್ತು. ಅವರಣ್ಣ ಓರಿ ಕಟ್ಟೋ ವಿಚಾರದಾಗ ಆಗಿರ್ಬೋದು, ಎತ್ತು ಕಟ್ಟೋ ವಿಚಾರದಾಗ ಆಗಿರ್ಬೋದು, ದನ ಕಟ್ಟೋ ವಿಚಾರದಾಗ ಆಗಿರ್ಬೋದು, ಯಾರನ್ನ ಉಳಿಸಿಲ್ಲ ಬಸವಣ್ಣು.
ಸತ್ಯ ಸತ್ಯ ಅಣ್ಣ, ನಮ್ಮ ಕಣ್ ಮುಂದೆನೂ ನಾವು ನೋಡಿದ್ದೀವಣ್ಣ.
ನ್ಯಾಯ ನೀತಿ ಧರ್ಮ ಅವು ಒಂದೇ ಕಾಯೋದು, ಅದನ್ನು ಉಳಿಸ್ಕೊ.
ಸುಮ್ಮನಿರೋ ಅಣ್ಣ ಮಾತಾಡ್ತಾ ಇಲ್ವೇ? ಅಣ್ಣ ಮಾತಾಡ್ತಾ ಸುಮ್ಮನಿರೋ.
ಯಾಕ ಎಲ್ಕೋ ಓದ್ತೀರ ನೀವು?
ಏಯ್ ಅಣ್ಣ ಮಾತಾಡ್ತಾರ ಸುಮ್ಮನಿರೋ.
ಹಾಂ, ಏಯ್
ಚುಪ್ಕ ಬೈಟ್ರೆ
ಪಾಪ ಹುಡುಗರು.
ಮಾತಾಡೋಣ.
ಆಮೇಲೆ ಈ ಪ್ರೀತಿ ಅಭಿಮಾನಕ್ಕೆ ಕೊಟ್ಟಿಕ್ಕಿರ್ಬೇಕು. ಯಾಕಂತಂದ್ರೆ ಏಯ್ ನಿಂತ್ಕೊಳ ಮುಚ್ಕೊಂಡು, ಇವಾಗ ಅಲ್ಲಿ ಹಿಂದೆ ಇದ್ದವ್ನು ಮುಂದಕ್ಕೆ ಬಂದಿತ್ತಾನೆ. ಹಾಂ,
ಬೈಬೇಡ ಕಣೋ, ಬೇಜಾರ್ ಮಾಡ್ತಾನೆ ನೋಡಿ ಹುಡುಗ,
ಹೇಳೋಣ ಹೇಳೋಣ.
ಹೌದೇನಾ?
ಬೇಜಾರ್ ಮಾಡ್
ಬೇಜಾರ? ಯಾಕೆ ಬೇಜಾರ? ನಿನಗೆ ಬೇಜಾರಾಗ್ತದ? ಆಮೇಲೆ ನೇರ ನುಡಿ ಮಾತು ನೇರವಾಗಿದ್ರೆ ಯಾರಿಗೂ ಬೇಜಾರು ಅನ್ಸಲ್ಲ, ಯಾರಿಗೂ ಇದಾಗಲ್ಲ, ಕರೆಕ್ಟಾ? ಮುಂದೆ ಅಣ್ಣ ಅಪ್ಪ ಅಂದ್ಬಿಟ್ಟು ಹಿಂದೆ ಏಳು ಮೀಟ್ರ್ಗಳ ಮಾತುಗಳು ಮಾತಾಡಿದ್ರೆ ಬೇಜಾರಾಗೋದು, ಹೌದಾ ಇಲ್ಲ?
ಹೌದಣ್ಣ.
ಏನಣ್ಣ, ಮುಂದೆ ಅಣ್ಣ ಅನ್ನೋದು ಹಿಂದೆ ತಮ್ಮ ಅನ್ನೋದು ಅಂತ ಮೀಟ್ರ್ ಕೂಡ ನ್ಯಾಯ ಯಾಕೆ ಬೇಕು?
ಸತ್ಯ ನೂರಕ್ಕೊಂದು ಮಾತಾಡ ಅದು.
ಹೌದಾ ಇಲ್ಲ? ನಮಗೆ ಬೇಡ ಅಂತ ಅಂದಮೇಲೆ ಬೇಡ. ಇವಾಗ ಈ ಇಲ್ಲಿ ಬಂದೆ ಜಾತ್ರಕ ಕೆಲವೊಬ್ಬರು ನನಗೆ
ಸುಮ್ಮನೆ ರೀ,
ಅವ್ರಿಗೆ ಅವರೇ ಒಳ್ಳೆಯವರು, ನನಗೆ ನಾನೇ ಒಳ್ಳೆಯವನು, ಅವ್ರು ನಮ್ಕಿನ್ನ ಒಳ್ಳೆಯವರು ಅಂತ ತಿಳ್ಕೊಂಡ್ಮೇಲೆ ನಾನು ಕೆಟ್ಟವನು ಅಂದಮೇಲೆ ನಾನು ಯಾಕೆ ಹೋಗ್ಬೇಕು ಅವ್ರ ಹತ್ರಕ್ಕೆ? ನಾನೇ ತಪ್ಪು, ಬೇಡ, ಅಲ್ಲಿವರೆಗೂ ಹೋಗೋದೇ ಬೇಡ, ಅಷ್ಟೇ ತಾನೇ. ಆ ಕಾರಣಕ್ಕೆ ನಾವು ಇನ್ನೊಬ್ರನ್ನ ಕೆಟ್ಟವ್ರು ಅನ್ನೋದು ಬೇಡ. ನಾವು ನೇರವಾಗಿದ್ದೀರಾ, ಯಾವುದೇ ಕಾರಣಕ್ಕೂ ಇಲ್ಲ. ಎಲ್ರೂ ಎಲ್ಲ ಮನುಷ್ಯನಂತ ಹುಟ್ಟಿದ ಮೇಲೆ ತಪ್ಪು ಮಾಡಲೇಬೇಕು, ಒಂದು ಅಲ್ಲೋ ಇಲ್ಲೋ ತಪ್ಪು ಹೇಳಲೇಬೇಕು. ಅದನ್ನು ಕಡ್ಡಿಗೆ ಚುಚ್ಚಿ ಮೇಲ್ಕೆತ್ತು ತೋರಿಸೋ ಅವಶ್ಯಕತೆ ಬೇಕಾಗಿಲ್ಲ. ಯಾರು ಜಡ್ಜ್ಗಳು ಲಾಯರ್ಗಳಿಲ್ಲ ಇಲ್ಲಿ, ಎಲ್ಲ ದನ ಮೇಯ್ಸಕ್ಕೆ ಬಂದಿರೋರು ರೈತರು, ಹಂಗೆ ಇರ್ಬೇಕು ನಾವು, ಅಲ್ವಾ?
ರೈತರಂಗೆ ಬಾಳ್ಬೇಕು ಹೇಳಿ.
ಅದು ಕಾನೂನು ಐತೆ, ಅಕಸ್ಮಾತ್ ಇನ್ನೂ ಮೀರಿ ಹೋದ್ಮೇಲೆ ಅದಕ್ಕೆ ಏನೇನು ಬೇಕೋ ಅದು ಮಾಡ್ತಾರೆ, ಅಲ್ವಾ? ಇವಾಗ ಯಾರ ಬಗ್ಗೆ ಆದರೂ ಕೇಳಕ್ಕೆ ಬರ್ತಾರೆ ನನ್ನ, ಕೇಳಕ್ಕೆ ನಾನೇನು ಲಾಯರ, ಜಡ್ಜ, ಪೊಲೀಸ, ನಾನೇ ಯಾರು ಅವ್ರ ಬಗ್ಗೆ ಹೇಳಕ್ಕೆ ನಾನು, ಅಲ್ವಾ? ನಮ್ಗೆ ಯಾಕೆ ಬೇಕು ಅವೆಲ್ಲ? ಅದೆಲ್ಲ ಅವಶ್ಯಕತೆ ಇಲ್ಲ. ಆ ಕಾರಣಕ್ಕೆ ಈ ಮೀಡಿಯಾನ, ಈ ವಿಡಿಯೋಗಳು, ಆಮೇಲೆ ಕೆಲವೊಂದು ಆ್ಯಂಕರ್ಗಳನ್ನ, ಮೈಕ್ಗಳನ್ನ ನೋಡಿದ ತಕ್ಷಣ ಕೆಲವೊಬ್ರಕ ಉದ್ರೇಕ ಬಂದ್ಬಿಡ್ತದೆ, ಎಲ್ಲಿಲ್ದಿರ ಇರೋದು. ರೈಲುಗಳು ಎಷ್ಟು ಹೋತಾವೋ, ಫ್ಲೈಟ್ಗಳು ಎಷ್ಟು ಹೋತಾವೋ ಆ ಟೈಮಲ್ಲಿ, ಅಲ್ವಾ?
ನಿಜ ನಿಜ ಅಣ್ಣ.
ಅದಾದಮೇಲೆ ಇಲ್ಲ ತಪ್ಪಾಗೋಯ್ತು ಹೇಳಿದ್ದು ಅಂತಾರೆ. ಅಷ್ಟು ಮಾತ್ರಕ್ಕೆ ಏನಕ್ಕೆ ಮಾತಾಡಬೇಕು? ಮಾತಾಡ್ದಿರ ಇದ್ರೆ ಮುಗೀತಲ್ಲ. ಆ ಕಾರಣಕ್ಕೆ ಇನ್ನೂ ಒಂದು ಎರಡು ಮೂರು ಚಪ್ರದ ಮಾಡಬೇಕಪ್ಪ. ಎಲ್ರದಕ್ಕೂ ಒಳ್ಳೇದಾಗಲಿ. ಜೈ ಹಳ್ಳಿಕಾರ್.